ಸಂಘಟನೆ ಸಂಚಾಲಕ ವೆಂಕಟೇಶ್ ಇದ್ದಾರಲ್ಲ, ಅವರಪ್ಪಂದರ ಸಂಘಟನೆ, ಅವರಪ್ಪಂದರ ಸಂಘಟನೆ. ಸುಮಾರು ವರ್ಷಗಳಿಂದ ಇಲ್ಲಿ ನಮ್ಮ ಜೀವನಗಳನ್ನ ಕಳ್ಕೊಂಡಿದ್ದೀವಿ. ನಮ್ಮ ಸ್ವಾರ್ಥಕ್ಕೋಸ್ಕರ ಏನೂ ಮಾಡ್ಕೊಂಡಿಲ್ಲ ನಾವು. ಸಮಾಜಕ್ಕೆ ನಾವು ಯಾವುದೋ ಒಂದು ಪೋಸ್ಟ್ ತಗೊಂಡು ಸಂಘಟನೆ ಬಂದವರಲ್ಲ ನಾವು. ಜಿಲ್ಲಾ ಸಮಿತಿಗೆ ಯಾವುದೇ ತರಹದ ಒಂದು ತಾಲೂಕು ಸಮಿತಿಯನ್ನು ವಿಸರ್ಜನೆ ಮಾಡುವ ಅಧಿಕಾರ ಅವ್ರಿಗಿಲ್ಲ. ಪೂರ್ಣ ಪ್ರಮಾಣದಲ್ಲಿ ಜಿಲ್ಲಾ ಸಮಿತಿ ಇಲ್ಲದೇನೆ ಒಂದು ಕೇವಲ ಕೇವಲ ನಾಲ್ವರು ನಾಲ್ಕು ಜನ ಸೇರ್ಕೊಂಡು ಈ ಜಿಲ್ಲಾ ಸಮಿತಿ ಶಿಡ್ಲಘಟ್ಟ ತಾಲೂಕನ್ನ ವಿಸರ್ಜನೆ ಮಾಡಿದೆ. ಕೆಡಿಪಿ ವಿಚಾರಕ್ಕೆ ಬಂದ್ರೆ, ನಮ್ಮ ಹತ್ರ ನೊಂದ ದಲಿತರು ನಮಗೆ ದೊಡ್ಡಪನಾಯಕಳ್ಳಿ ಒಬ್ಬ ಚನ್ನಕೃಷ್ಣಪ್ಪ ಎನ್ನುವರು ನಮ್ಮ ಹತ್ರ ಬಂದ್ರು. ಏನಂತ, ನಮ್ಮನ್ನು ಹೊಡೆದಿದ್ದಾರೆ ಸವರ್ಣೀಯರು, ನಮ್ಗೆ ರಕ್ಷಣೆ ಇಲ್ಲ ಅಂತ ಹೇಳಿದಾಗ ಅವರ ಪರವಾಗಿ ನಾವು ಧ್ವನಿ ಎತ್ತಕ್ಕೆ ಹೋಗಿದ್ವಿ. ದಲಿತ ಸಂಘಟನೆ ಇರ್ತಕ್ಕಂಥದ್ದೇ ದಲಿತರಿಗೆ ಎಲ್ಲಾ ಜಾತಿ ಬಡವರು ಎಲ್ಲಿ ತೊಂದರೆ ಆಗುತ್ತೋ ಅಲ್ಲಿ ಹೋಗಿ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು. ಜಂಗಮಕೋಟೆ ಎಂಬ ಗ್ರಾಮದಲ್ಲಿ ದಲಿತರು ಎಲ್ಲಾ ಜಾತಿ ಬಡವರು ಒಂದು ಖರಾಬ್ ಜಾಗದಲ್ಲಿ ಗುಡಿಸಲು ಹಾಕೊಂಡಿರ್ತಾರೆ. ಆ ಗುಡಿಸಲುಗಳನ್ನ ಸವರ್ಣೀಯರು ಬಂದು ಸುಟ್ಟಾಕ್ತಾರೆ, ಅವ್ರು ನಮ್ಮವ್ರನ್ನ ಹೊಡಿತಾರೆ. ಆ ಜಾಗವನ್ನ ಆಮೇಲೆ ಆ ಗಲಾಟೆ ಆದ್ಮೇಲೆ ನಾವು ನಮ್ಮ ಜಿಲ್ಲಾ ಸಂಚಾಲಕ ಮುನಿಯಣ್ಣವರು, ನಾವು, ತ್ಯಾಗಕೃಷ್ಣ ಎಲ್ಲಾ ಸೇರ್ಕೊಂಡು ಅವ್ರ ಅಟ್ರಾಸಿಟಿ ಕೇಸ್ ಮಾಡಿಸ್ತೀವಿ. ಅಂತ ಜಮೀನನ್ನ ಈ ಇದೇ ವೆಂಕಟೇಶ್ ಬೇರೆಯವರಿಗೆ ಅಕ್ರಮವಾಗಿ ಆ ಬಲಾಢ್ಯರಿಗೆ ನಾವು ದಾಖಲೆ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆ ವಿಚಾರ ಮಾಡಿದ್ರೆ ನಾವು ಆ ವಿಚಾರವಾಗಿ ನಾವು ಅವ್ರ ಧ್ವನಿ ಎತ್ತೀವಿ. ಮತ್ತೆ ಜೆ ವೆಂಕಟಾಪುರದಲ್ಲಿ ನೊಂದ ದಲಿತರಿಗೆ ನಾನು ನಿವೇಶನ ಕೊಡಿಸ್ತೀನಿ, ನಿಮಗೆ ಸೈಟ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು 150 ಗುಡಿಸಲು ಹಾಕ್ತಾರೆ ಇದೇ ವೆಂಕಟೇಶ್ ಅವರು. ಗುಡಿಸಲು ಹಾಕ್ಸ್ಬಿಟ್ಟು ಅಲ್ಲಿ ಒಂದು ಗುಡಿಸಲಿಗೆ 3,000 ದುಡ್ಡು ತಗೊಂತಾರೆ ಅವ್ರು. ಇದುವರೆಗೂ ಅವ್ರಿಗೆ ಸೈಟ ಕೊಡಿಸಿರಲಿಲ್ಲ. ಮತ್ತೆ ಖಾಸಗಿ ವ್ಯಕ್ತಿಗಳ ಹತ್ರ ಹೋಗ್ಬಿಟ್ಟು ಅವ್ರ ಹತ್ರ ಶಾಮಿಲ್ ಹಾಕ್ಬಿಟ್ಟು ಅವ್ರ ಹತ್ರ ದುಡ್ಡು ತಗೊಂಡು ಆ ಇದುವರೆಗೂ ಸೈಟು ಕೊಡಿಸಲ್ಲ. ಒಂಥರ ಬಡವ್ರಿಗೆ ಅನ್ಯಾಯ ಆಗ್ತಾ ಇದೆ, ಒಂಥರ ಅವ್ರಿಗೆ ಅನ್ಯಾಯ ಆಗ್ತಾ ಇದೆ. ಇದನ್ನ ನಾವು ಕೇಳಿದ್ರೆ ತಪ್ಪ ಏನು? ಸರ್ವಾಧಿಕಾರ ಇತರ ಧೋರಣೆ ನಡೆಸ್ತಾ ಇದ್ದಾರೆ ಎನ್ ವೆಂಕಟೇಶ್ ಅವರು, ಎನ್.ಎ. ವೆಂಕಟೇಶ್ ಅವರು ಜಿಲ್ಲಾ ಸಂಘದ ಸಂಚಾಲಕರು. ಈ ದೊಂಗಿತನವನ್ನ ಬಿಡಬೇಕು ಮೊದಲು. ಬಾಯಲ್ಲಿ ಭೀಮವಾದ, ಎದೆಯಲ್ಲಿ ಮನುವಾದ ನಿಮ್ಮ ಹತ್ರ ಇರತಕ್ಕಂಥದ್ದು. ನಿಜವಾದ ಅಂಬೇಡ್ಕರ್ ವಾದಿಗಳನ್ನ ನೀವು ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಾ ಇದ್ದೀರಿ.
ವಿಸರ್ಜನೆಯಾದ ಶಿಡ್ಲಘಟ್ಟ ದಲಿತ ಸಂಘರ್ಷ ಸಮಿತಿ ಘಟಕ ಅಸಂವಿಧಾನಿಕ ಕ್ರಮ, ಟಿ.ಎ.ಚಲಪತಿ ಆಕ್ರೋಶ. ದಲಿತ ಸಂಘರ್ಷ ಸಮಿತಿಯ ಶಿಡ್ಲಘಟ್ಟ ತಾಲೂಕು ಘಟಕವನ್ನು ವಿಸರ್ಜನೆ ಮಾಡಿರುವ ಕ್ರಮವನ್ನು ತೀವ್ರವಾಗಿ ಖಂಡಿಸಿರುವ ತಾಲೂಕು ಸಂಚಾಲಕರಾಗಿದ್ದ ಇದೀಗ ವಿಸರ್ಜಿತ ಮಾಜಿ ಸಂಚಾಲಕ ಟಿ.ಎ.ಚಲಪತಿ, ಈ ನಿರ್ಧಾರ ಸಂಪೂರ್ಣವಾಗಿ ಅಸಂವಿಧಾನಿಕ ಮತ್ತು ಸಂಘಟನೆಯ ನಿಯಮಗಳಿಗೆ ವಿರುದ್ಧವಾಗಿದೆ ಎಂದು ಆರೋಪಿಸಿದರು.
ಬುಧವಾರ ಶಿಡ್ಲಘಟ್ಟ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಅವರು, ದಲಿತ ಸಂಘರ್ಷ ಸಮಿತಿ ಎಂಬುದು ಕೇವಲ ವ್ಯಕ್ತಿಗಳ ಪ್ರಚಾರ ವೇದಿಕೆ ಅಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ, ಧರ್ಮ, ಶಿಸ್ತನ್ನು ಆಧಾರವಾಗಿಟ್ಟುಕೊಂಡು ಹೋರಾಟ ವೇದಿಕೆ. ಇಂತಹ ಸಂಘಟನೆಯ ಒಂದು ಘಟಕವನ್ನು ವಿಸರ್ಜನೆ ಮಾಡುವ ಪ್ರಕ್ರಿಯೆ ತಾಲೂಕು ಸಮಿತಿಯಿಂದ ಜಿಲ್ಲಾ ಸಮಿತಿಗೆ ವರದಿ ಹೋಗಬೇಕು. ಜಿಲ್ಲಾ ಸಮಿತಿಯ ಸಭೆಯಲ್ಲಿ ಚರ್ಚೆ ನಡೆದು ಉಪ ಸಮಿತಿ ರಚನೆಯಾಗಬೇಕು. ನಂತರ ಅದರ ವರದಿ ಆಧಾರದ ಮೇಲೆ ಶಿಫಾರಸು ರಾಜ್ಯ ಸಮಿತಿಗೆ ಸಲ್ಲಿಸಿ ತೀರ್ಮಾನವಾಗಬೇಕು. ಆದರೆ ಈ ಎಲ್ಲ ಹಂತಗಳನ್ನು ಬದಿಗೊತ್ತಿ ನಾಲ್ವರ ವ್ಯಕ್ತಿಗಳ ಮನಸ್ಸಿಗೆ ಬಂದಂತೆ ಒಂದು ಸಮಿತಿಯನ್ನು ವಿಸರ್ಜನೆ ಮಾಡಿರುವುದು ತುಂಬ ಆತಂಕಕಾರಿಯಾಗಿದೆ ಎಂದು ಚಲಪತಿ ಹೇಳಿದರು. ಅವರು ಇದರ ಹಿಂದಿರುವ ಸ್ವಾರ್ಥಪರ ವ್ಯಕ್ತಿಗಳ ರೂಪವನ್ನು ವಿವರಿಸಿದರು. ಇದು ಕೆಲವರ ಕಚಗುಳಿಯ ತಂತ್ರಗಾರಿಕೆ. ಪೂರ್ಣ ಪ್ರಮಾಣದಲ್ಲಿ ಜಿಲ್ಲಾ ಸಮಿತಿ ಇಲ್ಲ. ದಿವಂಗತ ಮುಖಂಡರು ಮುನಿಯಣ್ಣ ಹಾಗೂ ಜಿ ನಾರಾಯಣಸ್ವಾಮಿ ಅವರ ಸ್ಥಾನಗಳು ಈವರೆಗೂ ಭರ್ತಿಯಾಗಿಲ್ಲ. ಇಡೀ ಜಿಲ್ಲಾ ಸಮಿತಿಯ ತ್ವರಿತ ನಿರ್ಧಾರ ತೆಗೆದುಕೊಳ್ಳಲು ಪೂರಕ ಸ್ಥಿತಿಯಲ್ಲಿ ಇಲ್ಲ. ಈ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟ ಘಟಕ ವಿಸರ್ಜನೆ ಮಾಡಿರುವುದು ಕೇವಲ ಕೆಲವರ ವೈಯಕ್ತಿಕ ಲಾಭಕ್ಕಾಗಿ ನಡೆದ ಕ್ರಿಯೆಯಾಗಿದೆ ಎಂದು ಹೇಳಿದರು. ಜಿಲ್ಲಾ ಸಂಘಟನಾ ಸಂಚಾಲಕರಾದ ಎನ್.ಎ. ವೆಂಕಟೇಶ್ ವಿರುದ್ಧವೂ ಅವರು ಗಂಭೀರ ಆರೋಪಗಳನ್ನು ಹೊರಹಾಕಿದರು. ಅವರು ನಮ್ಮ ಬಗ್ಗೆ ಸುಳ್ಳು ಪ್ರಚಾರ ನಡೆಸಿ ನಮ್ಮ ರಾಜ್ಯ ಮಟ್ಟದ ಮುಖಂಡರಿಗೆ ತಪ್ಪು ಮಾಹಿತಿ ನೀಡಿರುವುದು ನಮ್ಮ ಕಡೆಗಿಂತ ಹೆಚ್ಚು ಅವರ ನೈತಿಕ ದೌರ್ಬಲ್ಯವನ್ನು ತೋರಿಸುತ್ತದೆ. ಅವರ ಮಾತಿಗೆ ಭ್ರಮೆಗೊಳಗಾದ ಕೆಲವರು ಸಂಘಟನೆಯ ನಂಬಿಕೆಯನ್ನು ಕುಂದಿಸುವ ಕೆಲಸ ಮಾಡಿದ್ದಾರೆ ಎಂದರು. ಚಲಪತಿ ಅವರು ತಮ್ಮ 25 ವರ್ಷಗಳ ಸಂಘಟನೆ ಸೇವೆಯನ್ನು ಸ್ಮರಿಸಿಕೊಂಡು, ನಾವು ಜನರ ಹಕ್ಕುಗಳ ಹಂಚಿಕೆಯಾಗುವಂತೆ ಬುದ್ಧ ಮತ್ತು ಅಂಬೇಡ್ಕರ್ ತತ್ವಗಳನ್ನು ಆಧಾರವಾಗಿಟ್ಟುಕೊಂಡು ಸೇವೆ ಸಲ್ಲಿಸಿದ್ದೇವೆ. ಆದರೆ ಇಂದು ಆ ಬುದ್ಧಿಮತ್ತೆ, ಆ ಪ್ರಾಮಾಣಿಕತೆಗೆ ಅಪಮಾನವಾಗುವಂತೆ ನಡೆದುಕೊಳ್ಳಲಾಗಿದೆ ಎಂದು ಹೇಳಿದರು. ನಡಿಪಿನಾಯಕನಹಳ್ಳಿ ಗ್ರಾಮದ ದಲಿತ ವ್ಯಕ್ತಿ ಚನ್ನಕೃಷ್ಣಪ್ಪ ಎಂಬುವರು ಇತ್ತೀಚೆಗೆ ಶಿಡ್ಲಘಟ್ಟದಲ್ಲಿ ನಡೆದ ಕೆಐಎಡಿಬಿ ಭೂ ವಿವಾದ ಸಂಬಂಧ ನಮ್ಮ ಬಳಿ ಬಂದು ನನ್ನ ಮೇಲೆ ಸವರ್ಣೀಯರು ದೌರ್ಜನ್ಯ ಮಾಡಿದ್ದಾರೆ, ಹೊಡೆದಿದ್ದಾರೆ, ನಮಗೆ ರಕ್ಷಣೆ ಇಲ್ಲ ಎಂದು ಹೇಳಿದರು. ಈ ಬಗ್ಗೆ ದಲಿತ ಸಂಘಟನೆಗಳು ಧ್ವನಿ ಎತ್ತಿದ್ದು, ದಲಿತ ಸಂಘಟನೆಗಳು ಬಡವರು, ದಬ್ಬಾಳಿಕೆಗೊಳಗಾದವರಿಗೆ ನ್ಯಾಯಕ್ಕಾಗಿ ಧ್ವನಿ ಎತ್ತುತ್ತವೆ. ನಾವು ಧ್ವನಿ ಎತ್ತಿದ್ದೇ ತಪ್ಪಾ ಎಂದು ಪ್ರಶ್ನಿಸಿದರು. ಇನ್ನೊಂದೆಡೆ ಅಂಬೇಡ್ಕರ್ ಬಗ್ಗೆ ಕೆಲವರು ಅವಹೇಳನಕಾರಿ ಮಾತುಗಳನ್ನಾಡಿದ್ದು ಕಾನೂನು ಬಾಹಿರ. ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದವರಿಗೆ ನಿಮ್ಮ ನಿಲುವೇನು ಎಂದು ಪ್ರಶ್ನಿಸಿದರು. ಇನ್ನು ಶಿಡ್ಲಘಟ್ಟದ ಜಂಗಮಕೋಟೆ ಗ್ರಾಮದಲ್ಲಿ ನಡೆದ ದಲಿತರ ಮೇಲೆ ದೌರ್ಜನ್ಯ, ಬಡ ಜನರ ಗುಡಿಸಲುಗಳನ್ನು ಸುಟ್ಟು ಹಾಕಿದ ಘಟನೆಗಳು, ನಿವೇಶನ ಹಂಚಿಕೆಯಲ್ಲಿ ನಡೆದ ಅನ್ಯಾಯ ಮುಂತಾದ ಹಲವಾರು ಪ್ರಕರಣಗಳಲ್ಲಿ ತಮ್ಮ ಧ್ವನಿ ಎತ್ತಿದ ಕಾರಣಕ್ಕೆ ತಮ್ಮನ್ನು ಟಾರ್ಗೆಟ್ ಮಾಡಲಾಗಿದೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ನಾವು ನ್ಯಾಯಕ್ಕಾಗಿ ನಿಂತಿದ್ದೇ ತಪ್ಪಾದರೂ ಆ ತಪ್ಪನ್ನು ನಾನು 100 ಬಾರಿ ಮರುಕಳಿಸುತ್ತೇನೆ. ಆದರೆ ಇದರ ಹಿಂದೆ ವ್ಯಕ್ತಿಗಳ ದಲಿತರ ನೋವನ್ನು ಬಳಸಿಕೊಂಡು ಹಣವನ್ನು, ಪ್ರಭಾವವನ್ನು ಸಂಪಾದಿಸಲು ಯತ್ನಿಸಿದ್ದಾರೆ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಇನ್ನು ಜೆ ವೆಂಕಟಾಪುರದ ದಲಿತರ ಜಾಗ ಹಗರಣದ ಕುರಿತು ಮಾತನಾಡಿದ ಅವರು, ನಿವೇಶನ ಕೊಡಿಸುತ್ತೇನೆ ಎಂದು ಹಣ ತೆಗೆದು ಬಡವರನ್ನೆಲ್ಲ ನಂಬಿಸಿ ಕೊನೆಗೆ ಖಾಸಗಿ ಭೂ ಮಾಲೀಕರ ಹತ್ರ ಹೋಗಿ ಶಾಮೀಲಾಗಿರುವ ಘಟನೆಗಳು ದಾಖಲೆಯಲ್ಲಿವೆ. ಈ ಹಿಂದೆ 150 ಗುಡಿಸಲುಗಳು ಹಾಕಿಸಿದ ವ್ಯಕ್ತಿ ಒಂದು ಗುಡಿಸಲಿಗೆ 3,000 ರೂಪಾಯಿ ತೆಗೆದು ಇಂದು ಯಾವುದೇ ವಾಸ್ತವ ನಿರ್ಮಾಣವಿಲ್ಲದೆ ಹಣದ ಹೊಡೆತದಲ್ಲಿ ನಿಂತಿದ್ದಾರೆ. ಇದು ಬಡವರಿಗೆ ಮಾಡಿದ ಮೋಸ ಎಂದರು. ಇನ್ನು ಪತ್ರಿಕಾಗೋಷ್ಠಿಯ ಕೊನೆಗೆ ಅವರು ಒಂದು ಮುಕ್ತ ಸವಾಲು ಹಾಕಿದರು. ನಾವು ಯಾವುದೇ ಭಯವಿಲ್ಲದೆ ಎಲ್ಲ ದಾಖಲೆಗಳೊಂದಿಗೆ ಮುಖಾಮುಖಿ ಚರ್ಚೆಗೆ ಸಿದ್ಧರಿದ್ದೇವೆ. ನೀವು ಸಂಘಟನೆಯ ಪ್ರಾಮಾಣಿಕತೆ ಬಗ್ಗೆ ಮಾತನಾಡುತ್ತಿದ್ದರೆ ಬನ್ನಿ, ಎಲ್ಲಿ ಬೇಕಾದರೂ ಯಾರ ಮುಂದೆಯಾದರೂ ಚರ್ಚೆ ಮಾಡೋಣ. ನಾವು ಅಂಬೇಡ್ಕರ್ ಭಕ್ತರು, ಯಾವುದೇ ಸ್ವಾರ್ಥಪರ ಷಡ್ಯಂತ್ರಗಳಿಗೆ ತಲೆಯೊಡ್ಡುವವರಲ್ಲ ಎಂದು ಹೇಳಿ ತಮ್ಮ ಮಾತನ್ನು ಮುಕ್ತಾಯಗೊಳಿಸಿದರು.
ಶಿಡ್ಲಘಟ್ಟ ತಾಲೂಕು ಸಮಿತಿಯನ್ನ ವಿಸರ್ಜನೆ ಮಾಡಿದ್ದೀವಿ ಅಂತ ಪತ್ರಿಕೆಗಳು ಬಂದಿದೆ. ಒಂದು ತಾಲೂಕು ಸಮಿತಿಯನ್ನ ವಿಸರ್ಜನೆ ಮಾಡಬೇಕಾದ್ರೆ ನಮ್ಮ ತಾಲೂಕಿನಿಂದ ಪಬ್ಲಿಕ್ ಇಂದ ಆಗಿರ್ಬೋದು, ತಾಲೂಕು ಸಮಿತಿಯಿಂದ ಆಗಿರ್ಬೋದು, ಜಿಲ್ಲಾ ಸಮಿತಿಗೆ ಒಂದು ವರದಿಯನ್ನ ಹೋಗ್ಬೇಕು. ಏನಂತ, ಈ ತಾಲೂಕಲ್ಲಿ ದಲಿತ ಸಂಘರ್ಷ ಸಮಿತಿಯಲ್ಲಿ ಸಂಘಟನೆ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ ಅಂತ ಒಂದು ಅರ್ಜಿ ಹೋಗ್ಬೇಕು. ಆ ಅರ್ಜಿಯನ್ನ ಜಿಲ್ಲಾ ಸಮಿತಿ ಒಂದು ಸಭೆಯನ್ನ ಕರೀಬೇಕು. ಆ ಜಿಲ್ಲಾ ಸಮಿತಿ ಸಭೆಯನ್ನ ಕರೆದು ಅಲ್ಲಿ ಒಂದು ರೆಸಲ್ಯೂಷನ್ ಮಾಡಬೇಕು. ಶಿಡ್ಲಘಟ್ಟ ತಾಲೂಕಲ್ಲಿ ಈ ರೀತಿ ದಲಿತ ಸಂಘರ್ಷ ಸಮಿತಿಯಿಂದ ಸಂಘಟನೆ ವಿರುದ್ಧವಾಗಿ ನಿಂತ್ಕೊಂತ ಇದ್ರೆ ಅವ್ರ ಬಗ್ಗೆ ತಾವು ಇದು ಮಾಡಿ ಅಂತ ರೆಸಲ್ಯೂಷನ್ ಆಗ್ಬೇಕು. ರೆಸಲ್ಯೂಷನ್ ಆದ್ಮೇಲೆ ಅಲ್ಲೇ ಒಂದು ಉಪಸಮಿತಿ ಮಾಡ್ಬೇಕು. ಉಪಸಮಿತಿ ಮಾಡಿ ಮತ್ತೆ ಶಿಡ್ಲಘಟ್ಟ ತಾಲೂಕು ಅವ್ರು ಬಂದು ನಮ್ಮ ಒಂದು ಕಾರ್ಯವೈಖರಿಗಳನ್ನ ನೋಡಿ ಮತ್ತೆ ಜಿಲ್ಲಾ ಸಮಿತಿಗೆ ಅವರು ವರದಿ ಒಪ್ಪಿಸ್ಬೇಕು. ಆ ಜಿಲ್ಲಾ ಸಮಿತಿಗೆ ವರದಿ ಒಪ್ಪಿಸಿದ ಮೇಲೆ ಮತ್ತೆ ಅವರು ಜಿಲ್ಲಾ ಸಮಿತಿ ಸಭೆ ಸೇರಿ ಈ ಏನು ನಮ್ಮ ಕಾರ್ಯವೈಖರಿಗಳ ಬಗ್ಗೆ ಮತ್ತೆ ಸಭೆ ಸೇರಿ ನಮ್ಮ ನಡವಳಿಕೆಗಳ ಬಗ್ಗೆ ಅಲ್ಲಿ ಒಂದು ಮತ್ತೆ ರೆಸಲ್ಯೂಷನ್ ಮಾಡಿ ರಾಜ್ಯ ಸಮಿತಿಗೆ ಅವರು ಶಿಫಾರಸ್ ಮಾಡ್ಬೇಕಷ್ಟೇ. ಜಿಲ್ಲಾ ಸಮಿತಿಗೆ ಯಾವುದೇ ತರಹದ ಒಂದು ತಾಲೂಕು ಸಮಿತಿಯನ್ನು ವಿಸರ್ಜನೆ ಮಾಡುವ ಅಧಿಕಾರ ಅವ್ರಿಗಿಲ್ಲ. ಶಿಡ್ಲಘಟ್ಟ ತಾಲೂಕಿನಲ್ಲಿ ತಾಲೂಕು ಕಮಿಟಿಯನ್ನ ವಿಸರ್ಜನೆ ಮಾಡಿದ್ದಾರೆ. ಇದು ಅವರ ಒಂದು ಕೆಲವರು ಸ್ವಾರ್ಥಕ್ಕೋಸ್ಕರ. ಜಿಲ್ಲಾ ಸಮಿತಿ ಪೂರ್ಣ ಪ್ರಮಾಣದಲ್ಲಿ ಜಿಲ್ಲಾ ಸಮಿತಿ ಇಲ್ಲ. ಮೊನ್ನೆ ಒಂದು ಈ ಪತ್ರಿಕೆ ಬರ್ತಕ್ಕಂಥ ಪೂರ್ಣ ಪ್ರಮಾಣದಲ್ಲಿ ಇಲ್ಲ. ಯಾಕಂದ್ರೆ ನಮ್ಮ ದಿವಂಗತ CM Munyanna ಅವರು ಇದೇ ಜಿಲ್ಲಾ ಸಮಿತಿಯಲ್ಲಿದ್ರು, ಮತ್ತೆ ಜಿ ನಾರಾಯಣ ಸೋಮಣ್ಣ ಅವರು ಜಿಲ್ಲಾ ಸಮಿತಿಯಲ್ಲಿದ್ರು. ಅವರನ್ನ ಅವ್ರು ಪಾಪ ತೀರ್ಕೊಂಡಿದ್ದಾರೆ. ಅವರ ಪೋಸ್ಟ್ಗೆ ಇದುವರೆಗೂ ಯಾರು ಆಯ್ಕೆ ಮಾಡಿಲ್ಲ. ಪೂರ್ಣ ಪ್ರಮಾಣದಲ್ಲಿ ಜಿಲ್ಲಾ ಸಮಿತಿ ಇಲ್ಲದೇನೆ ಒಂದು ಕೇವಲ ಕೇವಲ ನಾಲ್ವರು, ನಾಲ್ಕು ಜನ ಸೇರ್ಕೊಂಡು ಈ ಜಿಲ್ಲಾ ಸಮಿತಿ ಶಿಡ್ಲಘಟ್ಟ ತಾಲೂಕನ್ನ ವಿಸರ್ಜನೆ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ, ಮತ್ತೆ ಇಲ್ಲಿರ್ತಕ್ಕಂತ ಒಬ್ಬ ಜಿಲ್ಲಾ ಸಂಘಟನಾ ಸಂಚಾಲಕ ಇರ್ತಕ್ಕಂಥ NA Venkatesh ಅವರು ನಮ್ಮ ರಾಜ್ಯ ಮುಖಂಡರಾಗಿರ್ತಕ್ಕಂಥ ಎನ್ ವೆಂಕಟೇಶ್ ಅಣ್ಣವರಿಗೆ ನಮ್ಮ ಬಗ್ಗೆ ಸುಳ್ಳು ಪ್ರಚಾರ ಮಾಡಿ, ಸುಳ್ಳನ್ನ ಅವರಿಗೆ ಹೇಳಿ ಇರ್ತಕ್ಕಂಥ ಅವರಿಗೆ ತಲೆ ತುಂಬಿ ಪಾಪ ಅವರು ಈ ರೀತಿ ಮಾಡ್ತಕ್ಕಂಥದ್ದು ನಾವು ಖಂಡಿಸ್ತಾ ಇದ್ದೀವಿ. ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳಿಟ್ಟುಕೊಂಡು ಸುಮಾರು 25 ವರ್ಷಗಳಿಂದ ಸಂಘಟನೆ ನಾವು ಮಾಡ್ಕೊಂಡ್ ಬಂದು ಇದುವರೆಗೂ ಪಬ್ಲಿಕ್ ಅಲ್ಲಿ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನಮ್ಮ ಬಗ್ಗೆ ಎಲ್ಲೇನೋ ಒಂಚೂರು ಚಕಾರ ನಮ್ಮ ಬಗ್ಗೆ ಬೇಡ ಬೇಡ ಕೆಟ್ಟ ಅಭಿಪ್ರಾಯ ಇಲ್ಲ. ಏನು ಈ ದಿನ ಏನೋ ತಮ್ಮದೇ ಸಂಘಟನೆ, ಏನು ಈ ಜಿಲ್ಲಾ ಸಂಘಟನೆ ಸಂಚಾಲಕ ವೆಂಕಟೇಶ್ ಇದ್ದಾರಲ್ಲ, ಅವರಪ್ಪಂದಲ ಸಂಘಟನೆ ಸುಮಾರು ವರ್ಷಗಳಿಂದ ಇಲ್ಲಿ ನಮ್ಮ ಜೀವನಗಳನ್ನ ಕಳ್ಕೊಂಡಿದ್ದೀವಿ. ನಮ್ಮ ಸ್ವಾರ್ಥಕ್ಕೋಸ್ಕರ ಏನೋ ಮಾಡ್ಕೊಂಡಿಲ್ಲ ನಾವು. ಸಮಾಜಕ್ಕೆ ನಾವು ಯಾವ್ದೋ ಒಂದು ಪೋಸ್ಟ್ ತಗೊಂಡು ಸಂಘಟನೆ ಬಂದ್ರು ನಾವು ಸುಮಾರು ಒಂದು 10 ವರ್ಷಗಳ ಕಾಲ ಇಲ್ಲಿ ಬಂದು ಸೇವೆ ಮಾಡಿ ನಮ್ಮ ನಡವಳಿಕೆಗಳನ್ನು ನೋಡಿ ನಮಗೊಂದು ತಾಲೂಕು ಜವಾಬ್ದಾರಿ ಕೊಟ್ಟಿರ್ತಕ್ಕಂಥದ್ದು. ಈ ದಿನ ಈ ವಿಸರ್ಜನೆ ಮಾಡಿದ್ದಾರೆ. ಅವರಿಗೆ ಹೇಳ್ತಕ್ಕಂಥ ಇದೇನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡೀತಾ ಇರ್ತಕ್ಕಂಥ ನಾವು ಏನು ಮೊನ್ನೆ KDP ವಿಚಾರಕ್ಕೆ ಬಂದ್ರೆ ನಮ್ಮ ಹತ್ರ ನೊಂದ ದಲಿತರು ನಮಗೆ ದೊಡ್ಡಪನಾಯಕಳ್ಳಿ ಒಬ್ಬ ಚಲಕಿಷ್ಟಪ್ಪ ಎನ್ನುವರು ನಮ್ಮ ಹತ್ರ ಬಂದ್ರು. ಏನಂತ, ನಮ್ಮನ್ನು ಹೊಡೆದಿದ್ದಾರೆ ಸವರ್ಣೀಯರು, ನಮ್ಗೆ ರಕ್ಷಣೆ ಇಲ್ಲ ಅಂತ ಹೇಳಿದಾಗ ಅವರ ಪರವಾಗಿ ನಾವು ದಲಿತಕ್ಕೆ ಹೋಗಿದ್ವಿ. ದಲಿತ ಸಂಘಟನೆ ಇರ್ತಕ್ಕಂಥದ್ದೇ ದಲಿತರಿಗೆ ಎಲ್ಲಾ ಜಾತಿ ಬಡವರು ಎಲ್ಲಿ ತೊಂದರೆ ಆಗುತ್ತೋ ಅಲ್ಲಿ ಹೋಗಿ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು. ಮತ್ತೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇವತ್ತು ಯಾವುದೇ ಸಂಘಟನೆ ಕಟ್ಟಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಸಂಘಟನೆ ಕಟ್ಟಬೇಕಾದ್ರೆ ಅಂತ ಒಂದು ಸಂಘಟನೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಹೇಳನವಾಗಿ ಮಾತಾಡಿರಲ್ಲ, ಅವ್ರ ಬಗ್ಗೆ ನಿಮ್ಮ ನಿಲುವೇನು? ಇದುವರೆಗೂ ಚಕ್ಕಾರ ನೀವು ನಿಜವಾಗೂ ಅಂಬೇಡ್ಕರ್ ವಾದಿಗಳ? ಅಂಬೇಡ್ಕರ್ ಅವರನ್ನೇ ನೀವು ರಕ್ಷಣೆ ಮಾಡಕ್ಕಾಗಿಲ್ಲ ಅಂತಂದ್ರೆ ಬೇರೆಯವ್ರನ್ನ ಯಾವ ರೀತಿ ನೀವು ರಕ್ಷಣೆ ಮಾಡ್ತೀರ ನೀವು? ನಿಮ್ಮ ಒಂದು ಇಲ್ಲಿ ನಡೀತಾ ಇರ್ತಕ್ಕಂಥ ನೀವು ಮಾಡ್ತಾ ಇರ್ತಕ್ಕಂಥ ತಪ್ಪುಗಳನ್ನ ಮರೆಮಾಚಿರೋದಕ್ಕೆ ನಮ್ಮನ್ನ ಯಾವ್ದೋ ಒಂದು ನೆಪ ಇಟ್ಕೊಂಡು ಹೋಗ್ಬಿಟ್ಟು KD ಪರ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ಸುಳ್ಳು ಮಾಹಿತಿ ಹೇಳಿ ಇನ್ನೊಂದು ಮತ್ತೊಂದು ಮಾಡಿ ನಮ್ಮನ್ನ ಈ ರೀತಿ ದಿಕ್ಸೊಪ್ಪ ವಿಸರ್ಜನೆ ಮಾಡಿದ್ದೀರ. ಏನು ಸುಮಾರು ಇದೇ ತಾಲೂಕಿನಲ್ಲಿ ಜಂಗಮಕೋಟೆ ಎಂಬ ಗ್ರಾಮದಲ್ಲಿ ದಲಿತರು ಎಲ್ಲಾ ಜಾತಿ ಬಡವರು ಒಂದು ಖರಾಬ್ ಜಾಗದಲ್ಲಿ ಗುಡಿಸಲು ಹಾಕೊಂಡಿರ್ತಾರೆ. ಆ ಗುಡಿಸಲುಗಳನ್ನ ಸವರ್ಣರು ಬಂದು ಸುಟ್ಟಾಕ್ತಾರೆ, ಅವ್ರು ನಮ್ಮವನ್ನ ಹೊಡಿತಾರೆ. ಆ ಜಾಗವನ್ನ ಆಮೇಲೆ ಆ ಗಲಾಟೆ ಆದ್ಮೇಲೆ ನಾವು ನಮ್ಮ ಜಿಲ್ಲಾ ಸಂಚಾಲಕ ಮುನಿಯಣ್ಣವರು, ನಾವು ತ್ಯಾಗಕೃಷ್ಣ ಎಲ್ಲಾ ಸೇರ್ಕೊಂಡು ಅವ್ರ ಅಡ್ರೆಸ್ ಕೇಸ್ ಮಾಡಿಸ್ತೀವಿ. ಅಂತ ಜಮೀನನ್ನ ಈ ಇದೇ ವೆಂಕಟೇಶ್ ಬೇರೆಯವರಿಗೆ ಅಕ್ರಮವಾಗಿ ಆ ಬಲಾಢ್ಯರಿಗೆ ನಾವು ದಾಖಲೆ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆ ವಿಚಾರ ಮಾಡಿದ್ರೆ ನಾವು ಆ ವಿಚಾರವಾಗಿ ನಾವು ಅವ್ರ ಧ್ವನಿ ಎತ್ತೀವಿ. ಒಂದು ದಾಖಲೆ ಮಾಡಬೇಕಾದ್ರೆ ಒಂದು ತಿಂಗಳು ಮುಂಚೆನೆ ನೋಟಿಸ್ ಬೋರ್ಡ್ ಹಾಕ್ಬೇಕು.
ಒಂದು ದಿನ ಮುಂಚಿತವಾಗಿ ಹೋಗಿ ನಾಡ ಕಚೇರಿಯಲ್ಲಿ ಹಾಕ್ತಾರೆ. ಅದನ್ನ ನಮ್ಮ ಗಮನಕ್ಕೆ ಬಂದು ಬಡವ್ರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ತಹಸೀಲ್ದಾರ್ ಅಜಿತ್ ರಾಯ್ ಇದ್ದಾಗ ಅವ್ರ ಹತ್ರ ಮಾತಾಡಿ ಅದನ್ನ ಪೆಂಡಿಂಗ್ ಇಡಿಸ್ತೀವಿ. ಬಡವ್ರಿಗೆ ಜಾಗ ಬೇಕು, ಖಾಸಗಿ ವ್ಯಕ್ತಿಗಳಿಗೆ ಮಾರಾಟ ಆಗ್ತಿದೆ, ನಮ್ಮ ಗಮನಕ್ಕೆ ಬಂದಿತ್ತು, ಅದನ್ನ ಕ್ವಶನ್ ಮಾಡ್ತೀವಿ. ಮತ್ತೆ ಜೆ ವೆಂಕಟಾಪುರದಲ್ಲಿ ನೊಂದ ದಲಿತರಿಗೆ ನಾನು ನಿವೇಶನ ಕೊಡಿಸ್ತೀನಿ, ನಿಮಗೆ ಸೈಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು 150 ಗುಡಿಸಲು ಹಾಕ್ತಾರೆ. ಇದೇ ವೆಂಕಟೇಶ್ ಅವರು ಗುಡಿಸಲು ಹಾಕ್ಸ್ಬಿಟ್ಟು ಅಲ್ಲಿ ಒಂದು ಗುಡಿಸಲಿಗೆ 3,000 ದುಡ್ಡು ತಗೊಂತಾರೆ ಅವ್ರು. ಇದುವರೆಗೂ ಅವ್ರಿಗೆ ಸೈಟ ಕೊಡಿಸಿರಲಿಲ್ಲ. ಮತ್ತೆ ಖಾಸಗಿ ವ್ಯಕ್ತಿಗಳ ಹತ್ರ ಹೋಗ್ಬಿಟ್ಟು ಅವ್ರ ಹತ್ರ ಶಾಮಿಲ್ ಹಾಕ್ಬಿಟ್ಟು ಅವ್ರ ಹತ್ರ ದುಡ್ಡು ತಗೊಂಡು ಆ ಇದುವರೆಗೂ ಸೈಟು ಕೊಡಿಸಲ್ಲ. ಒಂಥರ ಬಡವ್ರಿಗೆ ಅನ್ಯಾಯ ಆಗ್ತಾ ಇದೆ, ಒಂಥರ ಅವ್ರಿಗೆ ಅನ್ಯಾಯ ಆಗ್ತಾ ಇದೆ. ಇದನ್ನ ನಾವು ಕೇಳಿದ್ರೆ ತಪ್ಪ? ಈ ವಿಚಾರ ಇಟ್ಕೊಂಡು ನಮ್ಮನ್ನ ಏನು ಸರ್ವಾಧಿಕಾರ ಧೋರಣೆ ನಡೆಸ್ತಾ ಇದ್ದಾರೆ ಎನ್ ವೆಂಕಟೇಶ್ ಅವರು, ಎನ್.ಎ. ವೆಂಕಟೇಶ್ ಅವರು ಜಿಲ್ಲಾ ಸಂಘದ ಸಂಚಾಲಕರು. ಈ ದೊಂಗಿತನನ ಬಿಡಬೇಕು ಮೊದಲು. ಬಾಯಲ್ಲಿ ಭೀಮವಾದ, ಎದೆಯಲ್ಲಿ ಮನುವಾದ ನಿಮ್ಮ ಹತ್ರ ಇರತಕ್ಕಂಥದ್ದು. ನಿಜವಾದ ಅಂಬೇಡ್ಕರ್ ವಾದಿಗಳನ್ನ ನೀವು ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಾ ಇದ್ದೀರಿ. ಇದನ್ನ ದಯವಿಟ್ಟು ನಮ್ಮ ರಾಜ್ಯ ಸಂಚಾಲಕ ಯಾರು ಗೊತ್ತಾ? ಗುರುಪ್ರಸಾದ್ ಕರಿಗೋಡು. ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರು ಬಂದು ಮರಿಯಪ್ಪಳ್ಳಿ, ಬೆಟ್ಟಯ್ಯ ಕೋಟೆ ಅವರು. ಇದುವರೆಗೂ ಅವ್ರ ಗಮನಕ್ಕೆ ಹೋಗಿಲ್ಲ. ಅವ್ರು ನಮ್ಮನ್ನು ಫೋನ್ ಮಾಡ್ಕೊಳ್ತಿದ್ದಾರೆ, ಏನಪ್ಪ ಈ ರಾಜ್ಯ ಆಗಿದೆ ಅಂತ. ನಮ್ಮ ಗಮನಕ್ಕೆ ಬರ್ತಾರೆ, ಯಾವ ಈ ರೀತಿ ಮಾಡಿರೋದು, ಇದನ್ನ ನಾವು ಮಾತಾಡ್ತೀವಿ ಅಂತ ಅವ್ರ ಹತ್ರ ನಮ್ಗೆ ಸಲಹೆ ಕೊಟ್ಟಿದ್ದಾರೆ. ಏನ್ ಈ ಪತ್ರಿಕಾ ಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ, ಒಂದು ಸಂಘಟನೆಯ ಪತ್ರಿಕೆ ಏನು ನಡೆದಿಲ್ಲ, ಇವ್ರಿಗೆ ಏನಾದ್ರೂ ನೈತಿಕತೆ ಇದ್ರೆ ಜಿಲ್ಲಾ ಪತ್ರಿಕಾ ಭವನದಲ್ಲಾಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಾಗಿರ್ಬೋದು, ಇವ್ರೇನ ಇವೆಲ್ಲ ಮಾಡಿದೀವಿ ನಾವು, ಕಾನೂನುಬದ್ಧವಾಗಿ ಮಾಡಿದೀವಿ, ಸಂವಿಧಾನ ದಲಿತ ಸಂಘ ಸಂವಿಧಾನ ಪ್ರಕಾರ ನಾವು ನಿಮ್ಮ ತಾಲೂಕು ವಿಸರ್ಜನೆ ಮಾಡಿದೀವಿ ಅಂತ ಹೇಳ್ಬಿಟ್ರೆ ಆ ದಾಖಲೆ ತಗೊಂಡ್ ಬನ್ನಿ, ನಾವು ಬರ್ತೀವಿ ಅಲ್ಲಿಗೆ, ನೀವು ಬನ್ನಿ, ಅವರು ಬನ್ನಿ, ಎಲ್ಲ ಮುಖಾಮುಖಿ ಚರ್ಚೆ ಮಾಡೋಣ. ದಯವಿಟ್ಟು ಇಷ್ಟೊತ್ತು ಮಾಡೋದಕ್ಕೆ ಅವಕಾಶ ಕೊಟ್ಟು.